ಜ್ಞಾನೋದಯ.
ಇದು ಸಾರ್ಥಕ ಜೀವನಕ್ಕಾಗಿ.
ಶುಭೋದಯ. ಈ ದಿನದ ಚಿಂತನೆಯ ವಿಷಯ-ವಿಶ್ರಾಂತಿ. ವಿಶ್ರಾಂತಿ ಅನ್ನೋದು ಜೀವನದಲ್ಲಿ ಬಹಳ ದೊಡ್ಡ ಪರಿಣಾಮಕಾರಿಯಾದ ಔಷಧಿಯಾಗಿದೆ. ಆದರೆ ಆ ವಿಶ್ರಾಂತಿಯನ್ನ ಸರಿಯಾಗಿ ನಾವು ಸದುಪಯೋಗ ಮಾಡಿಕೊಳ್ಳದೇ ಇದ್ದರೆ, ವಿಶ್ರಾಂತಿಯನ್ನೇ ನಾವು ತೆಗೆದುಕೊಳ್ಳದೇ ಇದ್ದರೆ ಖಂಡಿತವಾಗಿ ನಾವು ಅಶಾಂತಿಯಲ್ಲಿ ಬರುತ್ತೇವೆ. ಕಾರಣ, ಒಂದಲ್ಲ ಒಂದು ರೋಗ, ಒತ್ತಡ, ಚಿಂತೆಗಳಿಗೆ ಒಳಗಾಗುತ್ತೇವೆ. ನೋಡಿ, ನಮಗೆಲ್ಲರಿಗೂ ಕೂಡ ಗೊತ್ತಿದೆ, ಆರೋಗ್ಯವೇ ಭಾಗ್ಯ ಅಂತ. ಹಾಗಾಗಿಯೇ ನಾವು ಆರೋಗ್ಯಕ್ಕಾಗಿ ಸಾಕಷ್ಟು ರೀತಿಯ ಪ್ರಯತ್ನಗಳನ್ನು ಮಾಡ್ತೇವೆ, ಸಂಪಾದನೆಯನ್ನು ಮಾಡ್ತೇವೆ, ಏನೆಲ್ಲ ಬೇಕು ಬೇಡಗಳನ್ನು ನೋಡಿಕೊಳ್ತೇವೆ. ಉದಾಹರಣೆಗೆ, ಶರೀರಕ್ಕೆ ಸ್ವಲ್ಪ ಏನಾದರೂ ಕೂಡ ಗಾಯ ಆದರೆ ಅದಕ್ಕೆ ಎಷ್ಟು ಬೇಗ ನಾವು ಪರದಾಡ್ತೇವೆ, ಪರಿತಪಿಸ್ತೇವೆ, ಚಿಂತಿಸ್ತೇವೆ. ಒಂದು ಹನಿ ರಕ್ತ ಹೊರಗಡೆ ಬಂತು, ಎಲ್ಲಾದರೂ ಸ್ವಲ್ಪ ತರುಚು ಗಾಯ ಆದರೂ ಕೂಡ ಇಮಿಡಿಯೇಟ್ ಆಗಿ ಅದನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಅದು ಹೊರಹೋಗದಂತೆ ನೋಡಿಕೊಂಡು ನೀರನ್ನು ಕುಡಿತೀವಿ, ಅದಕ್ಕೆ ಬ್ಯಾಂಡೇಜನ್ನು ಹಾಕ್ತೀವಿ, ಆ ಜಾಗಕ್ಕೆ ಸ್ವಲ್ಪ ರೆಸ್ಟ್ ಕೊಡ್ತೇವೆ, ಅದಕ್ಕೆ ಏನೂ ತಗಲದಂತೆ ಕಾಪಾಡಿಕೊಳ್ತೇವೆ ಮತ್ತು ಅದರಿಂದ ಯಾವ ಕೆಲಸವನ್ನು ಮಾಡದಂತೆ ಅದಕ್ಕೆ ವಿಶ್ರಾಂತಿ ನೀಡ್ತೇವೆ. ಅದು ಕಾಲಾದರೂ ಸರಿ, ಕೈಯಾದರೂ ಸರಿ, ಬೆರಳಾದರೂ ಸರಿ, ಇಡೀ ಶರೀರವೇ ಆದರೂ ಕೂಡ ಸರಿ. ಇದು ಎಲ್ಲರಿಗೂ ಕೂಡ ಯಾರೂ ಕಲಿಸಿರೋದಿಲ್ಲ. ಸಹಜವಾಗಿ ಸ್ವಾಭಾವಿಕವಾಗಿ ತಾನಾಗಿಯೇ ಎಲ್ಲವೂ ಕೂಡ ಮಾಡಿಕೊಳ್ಳುತ್ತೇವೆ. ಅಲ್ಲಿ ಯಾರಾದರೂ ಹೇಳ್ಬೇಕು ಅಂತಾನೂ ಇಲ್ಲ. ಮುಳ್ಳು ಚುಚ್ಚಿದ ತಕ್ಷಣವೇ ಅದನ್ನು ತೆಗಿಬೇಕು ಅಂತ ನೋಡ್ತೀವಿ. ಆ ಜಾಗದಲ್ಲಿ ನಾವು ಕಾಲನ್ನು ಗಟ್ಟಿಯಾಗಿ ಊರಬಾರ್ದು ಅಂತ ಕುಂಟುತ್ತೇವೆ, ಅದಕ್ಕೂ ಸ್ವಲ್ಪ ರೆಸ್ಟ್ ಕೊಡಬೇಕಂತ ಕೂತ್ಕೊಳ್ತೇವೆ.
ಮತ್ತೆ ಅಲ್ಲಿ ರಕ್ತ ಹೊರಗಡೆ ಬರ್ತಾ ಇದ್ರೆ ಅದನ್ನು ಕೈ ಅಡ್ಡ ಇಟ್ಕೊಂಡು ನಿಂತ್ಕೊಳ್ತೇವೆ, ಅದಕ್ಕೊಂದು ಪಟ್ಟಿ ಹಾಕ್ತೇವೆ, ಏನಾದರೂ ತಪ್ಪಲು ಇನ್ನೊಂದು ಮತ್ತೊಂದು ಏನಾದರೂ ಔಷಧಿ ಉಪಚಾರ ಮಾಡಿಕೊಳ್ತೇವೆ. ನೀವು ಮಾಡಿ ಇಲ್ಲ ಬಿಡಿ, ಇದು ಪ್ರಕೃತಿ ನಿಯಮ. ಯಾವುದೇ ಗಾಯ ನೀವು ಹಚ್ಚಿಕೊಂಡಿರುವ ಔಷಧಿಗೆ ಕಡಿಮೆ ಆಗಿಬಿಟ್ಟಿದೆ ಅನ್ನುವುದಲ್ಲ. ನೀವು ಏನೋ ಮಾಡ್ಕೊಂಡ್ಬಿಟ್ರೆ ಅದಕ್ಕೆ ಅದು ಗುಣವಾಯಿತು ಅಂತಾನೂ ಅಲ್ಲ. ನೀವು ಮಾಡ್ಕೊಂಡಿರೋದು ಔಷಧೋಪಚಾರ ಪರ್ಸೆಂಟೇಜ್ ವೈಸಲ್ಲಿ ಸ್ವಲ್ಪ ಸಹಕಾರಿ ಆಗಬಹುದು, ಬೇಗ ಗುಣಮುಖ ಆಗುವಲ್ಲಿ ಅಷ್ಟೇ ಬಿಟ್ಟರೆ, ಆದರೆ ಸ್ವತಃ ಶರೀರಕ್ಕೆ ಅಥವಾ ಈ ಪ್ರಕೃತಿಗೆ ಗುಣಮುಖ ಮಾಡುವ ಶಕ್ತಿ ಇದ್ದೇ ಇದೆ. ಇದು ಪ್ರಕೃತಿಯ ಧರ್ಮ. ನೀವು ಬೇಕಾದಂಥ ಗಾಯ ಆಗಲಿ, ಒಂದು ಮುಳ್ಳೆ ಚುಚ್ಚಲಿ, ಏನೇ ಆಗಲಿ ನೀವು ಬಿಟ್ಟುಬಿಡಿ, ಸ್ವಲ್ಪ ಸಮಯ ತೆಗೆದುಕೊಳ್ಬೋದು, ಆ ಗಾಯ ಮಾಯಲೇಬೇಕು, ಮಾಯುತ್ತೆ ಕೂಡ. ಒಳಗಡೆ ಆಪರೇಷನ್ ಮಾಡಿ ಎಷ್ಟೆಷ್ಟು ದೊಡ್ಡ ದೊಡ್ಡ ಹೊಲಿಗೆಗಳನ್ನ ಹಾಕಿ ಏನೆಲ್ಲ ಮಾಡಿರ್ತಾರೆ, ಕಟ್ ಮಾಡಿರ್ತಾರೆ. ಆದರೆ ಅದು ಎಲ್ಲದಕ್ಕೂ ಕೂಡ ನಾವು ಪ್ರತಿನಿತ್ಯ ಏನೋ ಅದಕ್ಕೆ ಮಾಡ್ಲಿಕ್ಕೆ ಆಗೋದಿಲ್ಲ. ಆದರೂ ತನ್ನ ಪ್ರಕೃತಿಯ ಧರ್ಮದಂತೆ ಅದೆಲ್ಲವೂ ಕೂಡ ತಾನಾಗಿಯೇ ಸರಿ ಹೋಗಿ ಬಿಡುತ್ತೆ ಕೆಲವಾರು ದಿನಗಳಲ್ಲಿ. ಯಾವುದು ತನ್ನಿಂದ ತಾನೇ ತರಿ ಹೋಗುತ್ತೆ, ಸರಿ ಹೋಗುತ್ತೆ, ಪ್ರಕೃತಿಯ ಧರ್ಮನೇ ಇದೆ. ಆ ಗಾಯ ಗುಣಮುಖವಾಗುವಂತಹ ಒಂದು ಔಷಧಿಯ ಗುಣ ಶರೀರದಲ್ಲೇ ಇದ್ರೂ ಕೂಡ, ತಾವು ಬಿಟ್ಟರೂ ಕೂಡ ಅದು ಬೇಗನೆ, ಅಲ್ಲದಿದ್ರೂ ಕೂಡ ಸ್ವಲ್ಪ ಸಮಯದ ಮೇಲೆ ಅದು ಗುಣಮುಖವಾಗುವ ಸಾಧ್ಯತೆಗಳು ಇದ್ರೂ ಕೂಡ ಅದಕ್ಕೆ ಎಷ್ಟೊಂದು ಮುತುವರ್ಜಿ, ಎಷ್ಟೊಂದು ಕಾಳಜಿ, ಎಷ್ಟೊಂದು ಚಿಂತೆ, ಎಷ್ಟೊಂದು ಭಯ ಪಡ್ತೇವೆ. ನಾವು ಮಾಡಿಕೊಂಡಿಲ್ಲ ಅಂದ್ರೂ ಗುಣಮುಖವಾಗುವಂತಹ ಕಾರ್ಯಕ್ಕೆ. ಆದರೆ ಯಾವುದನ್ನ ನಾವೇ ಮಾಡ್ಕೊಳ್ಬೇಕು, ನಮ್ಮನ್ನ ಬಿಟ್ಟರೆ ಅದು ಸರಿ ಮಾಡಲಿಕ್ಕೆ ಸಾಧ್ಯನೂ ಇಲ್ಲ, ಆ ಗಾಯ ಮಾರೋದು ಮಾಯುವುದು ಇಲ್ಲ ಅಂತಂದ ಮೇಲೆ ಅಂಥ ಒಂದು ವಿಷಯದ ಕಡೆಗೆ ನಾವು ಗಮನನೇ ಕೊಡುವುದಿಲ್ಲ. ಯಾವುದು ಯಾವುದು ಮನಸ್ಸಿಗೆ ಗಾಯ ಆಗುತ್ತೆ, ಮನಸ್ಸಿಗೆ ನೋವಾಗುತ್ತೆ, ಮನಸ್ಸನ್ನು ಖೇದಪಡಿಸುತ್ತೆ, ಮನಸ್ಸನ್ನು ಘಾಸಿಪಡಿಸುತ್ತೆ, ಅದನ್ನು ನಾವೇ ಸರಿ ಮಾಡಿಕೊಳ್ಬೇಕಲ್ಲ ಹೊರತಾಗಿ ಬೇರೆ ಯಾರೂ ಕೂಡ ಅದನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಆ ಥರ ದಿನಕ್ಕೆ ಹತ್ತಾರು ಬಾರಿ ಮನಸ್ಸು ಘಾಸಿಗೊಂಡ್ರು, ಮನಸ್ಸು ಭಯದಲ್ಲಿ ಬಂದರು, ಮನಸ್ಸು ಚಿಂತಿತವಾದರು, ಮನಸ್ಸು ಒತ್ತಡಕ್ಕೊಳಗಾದರು, ನಾವು ಅದ್ರ ಕಡೆಗೆ ಗಮನನೇ ಕೊಡೋದಿಲ್ಲ. ಅದು ಪ್ರಕೃತಿಯಿಂದ ಸರಿ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ, ತನ್ನ ಪಾಡಿಗೆ ತಾನು ಸರಿ ಹೋಗೋದೇ ಇಲ್ಲ. ಅದನ್ನು ನಾವಾಗಿಯೇ ಮಾಡಿಕೊಳ್ಳಬೇಕು. ಆದರೆ ಅದರ ಬಗ್ಗೆ ನಮಗೆ ಚಿಂತೆ ಇಲ್ಲ. ಒತ್ತಡ ಇದೆ, ಚಿಂತೆ ಇದೆ, ಭಯ ಇದೆ ಅಂದರೆ ಅದರ ಬಗ್ಗೆ ವಿಚಾರ ಮಾಡೋದಿಲ್ಲ. ಅದಕ್ಕೆ ಏನು ಔಷ ಔಷಧ ಉಪಚಾರ ಮಾಡಬೇಕು ಅಂತ ಗೊತ್ತು ಮಾಡ್ಕೊಳ್ಳೋದಿಲ್ಲ. ನಾಲ್ಕಾರು ಜನರ ಹತ್ರ ಕೇಳಿ ತಿಳ್ಕೊಳ್ಳೋದಿಲ್ಲ. ಅದಕ್ಕೊಂದಷ್ಟು ವಿಶ್ರಾಂತಿ ಬೇಕು, ಕೊಡೋದಿಲ್ಲ. ಅಂಥ ಸಮಯದಲ್ಲಿ ಇನ್ನೂ ಅದಕ್ಕೆ ಜಾಸ್ತಿ ಕೆಲಸ, ಇನ್ನೂ ಜಾಸ್ತಿ ಚಿಂತೆ ಮಾಡೋದು, ಒತ್ತಡದಲ್ಲಿ ಬರೋದು, ಭಯದಲ್ಲಿ ಬರೋದು, ಅಳೋದು, ಇನ್ನೂ ಆ ಗಾಯವನ್ನು ಕೆರೆದಂತೆ ಇದು ಮನಸ್ಸಿಗೆ ಆದಂಥ ಘಾಸಿ. ಯಾವುದಾದ್ರೂ ಸರಿ, ಯಾರದ್ದಾದರೂ ಸರಿ, ಯಾವ ರೂಪದಲ್ಲಾದರೂ ಸರಿ, ಇದು ವಿಚಾರ ಮಾಡಲೇಬೇಕು ನಾವು. ಆರೋಗ್ಯ ಅಂದ ಮಾತ್ರಕ್ಕೆ ಬರೀ ಶಾರೀರಿಕವಾಗಿ ಆರೋಗ್ಯವಾಗಿ ದಷ್ಟಪುಷ್ಟವಾಗಿ ಇರೋದಲ್ಲ. ಶರೀರಕ್ಕಿಂತ ಸಾವಿರ ಪಟ್ಟು ಶಕ್ತಿಶಾಲಿಯಾಗಿ ಮನಸ್ಸು ನಮ್ಮನ್ನ ಜೀವಂತವಾಗಿಟ್ಟಿದೆ. ಎಲ್ಲ ಕಾರ್ಯಕ್ಕೂ ಪ್ರೇರಣೆಯ ಚಿಲುಮೆಯಾಗಿ ನಿಂತಿದೆ. ಆದರೆ ಆ ಮನಸ್ಸು ಶಕ್ತಿಹೀನವಾದರೆ ಶರೀರ ಎಷ್ಟೇ ದಷ್ಟಪುಷ್ಟವಿದ್ರೂ ಯಾವ ಕೆಲಸಕ್ಕೂ ಬರೋದಿಲ್ಲ. ಆದರೂ ಕೂಡ ನಾವು ಮನಸ್ಸಿಗೆ ಗಮನ ಕೊಡೋದಿಲ್ಲ ಅಂದ್ರೆ ಯಾರು ಹೇಳಬೇಕು ನಮಗೆ? ಇದನ್ನು ಯಾರೂ ಹೇಳೋದಿಲ್ಲ. ಶರೀರಕ್ಕೆ ಏನಾದರೂ ಆದ್ರೆ ಅದಕ್ಕೆ ಔಷ ಔಷಧ ಉಪಚಾರ ಮಾಡೋರು ಇದ್ದಾರೆ, ಆಸ್ಪತ್ರೆಗಳಿದೆ, ದುಡ್ಡು ಕೊಟ್ಟು ಸರಿ ಮಾಡಿಕೊಳ್ಳಬಹುದು. ಆದರೆ ಮನಸ್ಸಿಗಾಗಿ ಯಾವುದೂ ಇಲ್ಲ. ನೀವೆಷ್ಟು ದುಡ್ಡು ಖರ್ಚು ಮಾಡಿದರೂ ಸರಿ ಮಾಡ್ಕೊಳ್ಳೋಕೆ ಸಾಧ್ಯನೂ ಇಲ್ಲ, ಮತ್ತು ಅದು ಬೇರೆ ಯಾರೂ ಕೂಡ ಮಾಡಲಿಕ್ಕೆ ಆಗೋದೂ ಇಲ್ಲ. ನಾವೇ ಅದನ್ನ ಬಗ್ಗೆ ಯೋಚನೆ ಮಾಡಿ, ಚಿಂತನೆ ಮಾಡಿ, ಈ ಭಯಕ್ಕೆ, ಈ ಚಿಂತೆಗೆ, ಒತ್ತಡಕ್ಕೆ ಕಾರಣ ಏನು ಅಂತ ಕೂಲಂಕುಷವಾಗಿ ವಿಚಾರ ಮಾಡಬೇಕು. ಅಂದರೆ ಮೊದಲು ಅದಕ್ಕೆ ವಿಶ್ರಾಂತಿಯನ್ನು ಕೊಡಬೇಕು, ಏಕಾಂತದಲ್ಲಿ ಇರಬೇಕು, ಅಂತರ್ಮುಖಿ ಆಗಬೇಕು, ಚಿಂತೆಗೆ ಕಾರಣವನ್ನು ಹುಡುಕಿ ಅದಕ್ಕೆ ಪರಿಣಾಹಾರಗಳನ್ನು, ಪರಿಣಾಮಗಳನ್ನು ಹುಡುಕಬೇಕು. ಈ ಪ್ರಯತ್ನ ತೀರಾ ಕಡಿಮೆ ಪ್ರತಿಯೊಬ್ಬರ ಜೀವನದಲ್ಲಿ. ಹಾಗಾಗಿ ಆ ಒತ್ತಡಕ್ಕೆ ಒಳಗಾಗಿ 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 ಇವತ್ತು ಒತ್ತಡದಿಂದಲೇ ಅನೇಕ ಹೊಸ ಕಾಯಿಲೆಗಳು, B P, sugar, heart attack, ಲಕ್ವ, ಇವೆಲ್ಲವೂ ಕೂಡ ಮನಸ್ಸಿನ ಪರಿಣಾಮವಾಗಿಯೇ ಬೀರ್ತಾ ಇದೆ ಬಿಟ್ಟರೆ ಪ್ರಕೃತಿಯಿಂದ ಬರುವಂಥದ್ದಲ್ಲ ಇದು. ಇವತ್ತು ಹಾಸ್ಪಿಟ್ಲ್ಗಳನ್ನು ಫುಲ್ ಮಾಡ್ತಾ ಇರೋದು ಶಾರೀರಿಕ ರೋಗಗಳಲ್ಲ, ಮಾನಸಿಕ ರೋಗಗಳೇ. ಶರೀರದಲ್ಲಿ ನಿಮಗೆ ಒಂದು ಬೋನ್ ಕಟ್ಟಾದ್ರೂ ಕೂಡ ಒಂದು ವಾರದಲ್ಲಿ ಡಿಸ್ಚಾರ್ಜ್ ಮಾಡಿಬಿಡ್ತಾರೆ, ಆಪರೇಷನ್ ಮಾಡಿ ಒಂದು ತಿಂಗಳು ರೆಸ್ಟ್ ಮಾಡಿ ಮನೇಲಿ ಇದ್ದುಕೊಂಡು ಅಂತ. ಆದರೆ ಈಗ ಹಾರ್ಟ್ ಅಟ್ಯಾಕ್ನಂಥ ಕಾಯಿಲೆಗಳು, ಲೋ ಬಿ ಪಿ ಆಗುವಂಥ ಕಾಯಿಲೆಗಳು, ಶುಗರು, ಬಿ ಪಿ ಜೀವನ ಪರ್ಯಂತ ಇವು ಔಷಧಗಳನ್ನು ಸೇವಿಸಲೇಬೇಕು ಅನ್ನುವಂಥ ರೀತಿಯಲ್ಲಿ ಒತ್ತಡಕ್ಕೊಳಗಾಗ್ಬಿಡ್ತೇವೆ. ಹೇಗೆ ಒಂದು ಶರೀರದಲ್ಲಿ ಪಂಚತತ್ವಗಳಿಂದ ನೀರು, ಗಾಳಿ, ಬೆಳಕು ಎಲ್ಲವೂ ಇದೆ. ಹಾಗಿದ್ದರಿಂದಲೇ ಅದಕ್ಕೆ ನಾವು ಪ್ರತಿನಿತ್ಯ ಅನ್ನ, ನೀರು, ಗಾಳಿ, ಶಾಖ ಎಲ್ಲವನ್ನೂ ಕೊಡುತ್ತೇವೆ. ಆದರೆ ಆಕಾಶ ತತ್ವದ ಒಂದು ಅವಕಾಶ, ಒಂದು ಸ್ಪೇಸನ್ನು ಕೂಡ ಬಿಡುತ್ತೇವೆ. ಒಂದು ವೇಳೆ ನೀವು ಬಾಯಿ ರುಚಿಗಾಗಿ ಜಾಸ್ತಿ ತಿಂದು ಒಳಗಡೆ ಆಕಾಶದ ತತ್ವದ ಅವಕಾಶವನ್ನು ಮಾಡಿಕೊಡ್ಲಿಲ್ಲ, ನೀವು ಜಾಸ್ತಿ ಊಟ ಮಾಡಿದರೂ ಕೂಡ ಅದು ಅಜೀರ್ಣ, ವಾಮಿಟ್ ಆಗತ್ತೆ. ಜಾಸ್ತಿ ಬಿಸಿ ಆದರೆ ಜ್ವರ ಆಗತ್ತೆ, ಜಾಸ್ತಿ ತಂಪಾದರೆ ಶೀತ ಆಗತ್ತೆ, ಜಾಸ್ತಿ ಗಾಳಿ ಆದರೆ ಗ್ಯಾಸ್ಟ್ರಿಕ್ ಆಗತ್ತೆ. ಯಾವುದು ಕೂಡ ಅತಿ ಆದರೆ ಸಹಿಸಿಕೊಳ್ಳೋದಿಲ್ಲ ಬಾಡಿ, ಅದು ಹೊರಗಡೆ ಹೋಗ್ಲಿಕ್ಕೆ ಅವಕಾಶಗಳಿದೆ, ಅದಕ್ಕೆ ಹೊರಗೆ ಹಾಕುತ್ತೆ. ಆದರೆ ಈ ರೀತಿ ಯಾವುದೇ ಸಿಸ್ಟಮ್ ಮನಸ್ಸಿಗೆ ಇಲ್ಲ. ಹಾಗಾಗಿ ಮನಸ್ಸಿಗೆ ಶರೀರಕ್ಕಿಂತ ಜಾಸ್ತಿ ಏಕಾಂತತೆ ಬೇಕಾಗಿದೆ, ಏಕಾಗ್ರತೆ ಬೇಕಾಗಿದೆ, ವಿಶ್ರಾಂತಿ ಬೇಕಾಗಿದೆ. ವಿಚಾರಗಳು ಅತಿಯಾದಾಗ ಅದಕ್ಕೂ ಕೂಡ ಅಜೀರ್ಣವಾಗುತ್ತೆ, ಅದಕ್ಕೂ ಒತ್ತಡವಾಗುತ್ತೆ. ಒಂದಷ್ಟು ವಿಚಾರಗಳಿಂದ ಮುಕ್ತನಾಗಿ ವಿಶ್ರಾಂತಿ ಕೊಡುವುದೇ ನಮ್ಮ ಪೂರ್ವಜರು ಧ್ಯಾನ, ಯೋಗ ಅಂತ ಕರೆದ್ರು. ಆದರೆ ನಾವು ಆ ಯೋಗವನ್ನು ಕೂಡ ಶರೀರಕ್ಕೆ ಬಳಸಿಕೊಂಡು ಶಾರೀರಿಕ ಯೋಗವನ್ನಾಗಿ ಮಾಡಿಕೊಂಡು ಕೂತಿದ್ದೇವೆ ಹೊರತಾಗಿ ಮಾನಸಿಕ ಏಕಾಗ್ರತೆ, ಮಾನಸಿಕ ಧ್ಯಾನಕ್ಕಾಗಿ ಯಾರೂ ಕೂಡ ಗಮನ ಕೊಡ್ತಾ ಇಲ್ಲ. ಶರೀರದ ಬಗ್ಗೆ ಇರುವಷ್ಟು ಭಯ ಮಾನಸಿಕವಾದಂತಹ ಚಿಂತನೆ ಇಲ್ಲ, ಮನಸ್ಸಿನ ಮೇಲೆ ಇಲ್ಲ. ಇದರ ಪರಿಣಾಮವಾಗಿಯೇ ನಮಗೆ ಸೂಚನೆ ಕೊಡದಂತೆ ನಾವು ಅನೇಕ ರೋಗಗಳಿಗೆ ತುತ್ತಾಗ್ತೇವೆ. ಆಮೇಲೆ ಬೆಡ್ ಮೇಲೆ ಮಲಗಿಕೊಂಡು ಯೋಚಿಸ್ತೇವೆ. ಅದೇ ಯೋಚನೆ ಮೊದಲೇ ಮಾಡಿದ್ರೆ ಆ ಮನಸ್ಸು, ಅದೇ ವಿಶ್ರಾಂತಿ ಮೊದಲೇ ಕೊಟ್ಟಿದ್ರೆ ಆ ಮನಸ್ಸು, ಅದೇ ಯೋಚನೆಗಳಿಂದ ಯಾಕೆ ಭಯ ಆಗ್ತಾ ಇದೆ, ಯಾಕೆ ಒತ್ತಡ ಆಗ್ತಾ ಇದೆ ಅಂತ ಸ್ವಲ್ಪ ಸಮಯ ಕೊಟ್ಟು ನಿಮ್ಮ ಮನಸ್ಸಿನ ಬಗ್ಗೆ ನೀವು ಯೋಚಿಸಿದ್ದೇ ಆಗಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಹಾಗಾಗಿ ಈಗಲಾದರೂ ಎಚ್ಚೆತ್ತುಕೊಳ್ಳೋಣ, ಆಲೋಚನೆಗಳ ಮೇಲೆ ಸ್ವಲ್ಪ ನಿಗಾ ಇಡೋಣ. ಒತ್ತಡ, ಭಯ, ಚಿಂತಾ ಮುಕ್ತ ಜೀವನಕ್ಕಾಗಿ ದಿನಕ್ಕೆ ಒಂದು ಅರ್ಧ ಗಂಟೆ, ಒಂದು ಗಂಟೆ ಆದರೂ ಏಕಾಂತದಲ್ಲಿದ್ದು ಅಂತರ್ಮುಖಿಯಾಗಿ ಯಾವುದೇ ಥರದ ವಿಚಾರಗಳನ್ನು ಮಾಡದೆ ಆಲೋಚನಾ ಮುಕ್ತವಾದಂಥ ಸ್ಥಿತಿಯನ್ನ ಒಂದಷ್ಟು ಧ್ಯಾನವನ್ನು ಅಭ್ಯಾಸ ಮಾಡೋಣ. ಇದನ್ನು ನಾವೇ ಸರಿಪಡಿಸಿಕೊಳ್ಳಬೇಕು. ಇದನ್ನು ಹೊರಗಾಕ್ಲಿಕ್ಕೆ ಮನಸ್ಸಿಗೆ ಬೇರೆ ಯಾವುದೇ ದಾರಿ ಇಲ್ಲ, ಥ್ರೂ ಬಾಡಿ ಮುಖಾಂತರನೇ ಹಾಕಬೇಕಾಗತ್ತೆ. ನೀವು ಬರೀ ಶರೀರದ ಕಡೆಗೆ ಗಮನ ಕೊಟ್ಟು ಎಷ್ಟೇ ಯೋಗ, ಆಸನ, ಪ್ರಾಣಾಯಾಮ ಎಲ್ಲವನ್ನ ಮಾಡಿದ್ರೂ ಕೂಡ ಮನಸ್ಸಿನ ಕಡೆಗೆ ಗಮನ ಕೊಟ್ಟಿಲ್ಲದೆ ಹೋದರೆ, ಧ್ಯಾನವನ್ನು ನೀವು ಮಾಡದೆ ಹೋದರೆ, ಆ ಮನಸ್ಸಿನ ಒತ್ತಡ ಹೆಚ್ಚಾದಾಗ ನೀವು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಹಾರ್ಟ್ ಅಟ್ಯಾಕ್ ಆಗೋದು ಖಚಿತ, ಬಿ ಪಿ ಶುಗರ್ ಬರೋದು ಖಚಿತ, ಯಾವುದು ಅಂಗಾಂಗ ವೈಫಲ್ಯ ಆಗೋದು ಖಚಿತ. ನೀವಾಗ ಆ ಮನಸ್ಸಿನ ಪ್ರೆಷರನ್ನು ತಡೆಯುವ ತಾಕತ್ತು ಯಾವ ಇಂದ್ರಿಯಗಳಿಗೂ ಯಾವ ಅಂಗಾಂಗಗಳಿಗೂ ಇಲ್ಲ. ನೂರು ವೋಲ್ಟೇಜ್ ಬಲ್ಬ್ಗೆ ತೌಸಂಡ್ ವ್ಯಾಟ್ಸ್ ಕರೆಂಟ್ ಬಂದರೆ ಏನಾಗಬೇಕು ಅದೇ ಆಗುತ್ತೆ. ಮನಸ್ಸನ್ನು ನೀವು ಬಹಳ ಹಗುರವಾಗಿ ತೆಗೆದುಕೊಳ್ಬೇಡಿ. ಶರೀರಕ್ಕಿಂತ ಸಾವಿರ ಪಟ್ಟು ಶಕ್ತಿಶಾಲಿಯಾಗಿರುವ ಮನಸ್ಸು ಒಂದು ವೇಳೆ ಒತ್ತಡದಿಂದ ಅದು ಹೊಡೆದ್ರೆ ಒಂದು ಕೂಡ ಅಂಗಾಂಗ ಉಳಿಯೋದಿಲ್ಲ, ಡ್ಯಾಮೇಜ್ ಖಂಡಿತ ಮಾಡೇ ಮಾಡುತ್ತೆ ಅದು. ಅದರ ಪರ್ಸೆಂಟೇಜಿನ ಪರಿಣಾಮವೇ ಇಷ್ಟೊಂದು ಹಾಸ್ಪಿಟಲ್ಗಳು ತುಂಬಿರೋದು. ಈ ಸತ್ಯವನ್ನು ಅರ್ಥ ಮಾಡಿಕೊಂಡು ಇನ್ನು ಮುಂದೆ ಸ್ವಲ್ಪ ಬೆಳಿಗ್ಗೆ ಎದ್ದಾಗ ಅಮೃತ ವೇಳೆಯಲ್ಲಿ ನೀವು ಮಾಡ್ಕೊಳ್ಳಿ ಧ್ಯಾನ. ನೀವೇನು ಮಾಡ್ತೀರಿ? ಪ್ರಾಣಾಯಾಮ, ಯೋಗಾಸನ, ಎಕ್ಸರ್ಸೈಸ್ ಅಥವಾ ಒಳ್ಳೆಯ ಸಾತ್ವಿಕ ಆಹಾರ, ವಾಕಿಂಗು, ಜಾಗಿಂಗು ಶರೀರಕ್ಕಾಗಿ ನೀವು ಮಾಡೋದನ್ನು ನಿಲ್ಲಿಸಿ ಅಂತ ನಾನು ಹೇಳ್ತಾ ಇಲ್ಲ. ಇದು ಎಲ್ಲದರ ಎಷ್ಟು ಮಾಡಿರ್ತೀರೋ ಇದರಲ್ಲಿ ಒಂದು ಗಂಟೆ ನೀವು ಮನಸ್ಸಿಗೆ ಕೊಟ್ಟು ಧ್ಯಾನವನ್ನು ಮಾಡಿದ್ದೇ ಆದರೆ ಸಾವಿರ ಪಟ್ಟು ಆರೋಗ್ಯವನ್ನು ನೀವು ಮಾಡಿಕೊಳ್ಳಬಹುದು, ಪ್ರಾಪ್ತಿ ಮಾಡಿಕೊಳ್ಳಬಹುದು, ಶಾರೀರಿಕವಾಗಿ ಕೂಡ ಸದೃಢವಾಗಬಹುದು. ಮನಸ್ಸು ಹದವಾಗಿದ್ರೆ, ಮನಸ್ಸು ಶಕ್ತಿಶಾಲಿಯಾಗಿದ್ರೆ ಶರೀರಕ್ಕೆ ಆನೆ ಬಲ ಬರುತ್ತದೆ, ಸಾವಿರ ಪಟ್ಟು ಶಕ್ತಿ ಸಿಗ್ತದೆ. ಆಗ ಮಾನಸಿಕವಾಗಿ ದೈಹಿಕವಾಗಿ ಆರೋಗ್ಯವಾಗಿದ್ದಾಗ ಮಾತ್ರ ನೀವು ಆರೋಗ್ಯವಂತ ಜೀವನವನ್ನು ಅನುಭವಿಸಿ ಆ ಭಾಗ್ಯ ಅಂತ ಕರೆಸಿಕೊಳ್ಳೋದಕ್ಕೆ ಸಾಧ್ಯ ಇದೆ ಅದು. ಹಾಗಾಗಿ ಇನ್ನು ಮುಂದೆ ನಾವು ವಿಶ್ರಾಂತಿ, ಅದು ಕೇವಲ ವಿಶ್ರಾಂತಿ ಅಲ್ಲ. ಶರೀರಕ್ಕೆ ವಿಶ್ರಾಂತಿ ಕೊಡ್ತೇವೆ, ಮಲಗ್ತೇವೆ ಎಂಟು ಗಂಟೆ ಹತ್ತು ಗಂಟೆ, ಆಗ ಮನಸ್ಸಿಗೆ ಕೊಡ್ತೇವೆ ಅಂತಲ್ಲ, ನಾವು ಶರೀರಕ್ಕಾಗಿಯೇ ಕೊಡ್ತೀವಿ ಅಷ್ಟೇ. ಅದರ ಜೊತೆಗೆ ಸ್ವಲ್ಪ ಮನಸ್ಸನ್ನು ಇಟ್ಟುಕೊಂಡು ಮನಸ್ಸಿಗೂ ಕೊಡ್ತಾ ಇದ್ದೇನೆ ಅನ್ನುವಂಥ ಸಂಕಲ್ಪಗಳನ್ನು ಮಾಡಿ ಸದ್ಭಾವನೆಯನ್ನು ಇಟ್ಟುಕೊಂಡ್ರೆ ಆ ಮನಸ್ಸು ಕೂಡ ಪ್ರಶಾಂತವಾಗಿರುತ್ತದೆ. ಎಚ್ಚರವಾಗಿದ್ದಾಗ ನೀವು ಎಷ್ಟು ಮನಸ್ಸಿಗೆ ವಿಶ್ರಾಂತಿ ಕೊಡ್ತೀರಿ ಅದು ತುಂಬಾ ಪರಿಣಾಮಕಾರಿಯಾಗಿರ್ತದೆ. ಹಾಗಾಗಿಯೇ ಧ್ಯಾನಕ್ಕೆ ಅಷ್ಟೊಂದು ಪ್ರಾಮುಖ್ಯತೆ. ನೀವು ಓಂ ಧ್ವನಿಯನ್ನು ಹಾಕ್ಕೊಂಡು ಸುಮ್ಮನೆ ಏಕಾಗ್ರವಾಗಿ ಆ ಓಂ ಧ್ವನಿಯನ್ನು ಕೇಳ್ತಾ ಒಂದು ಅರ್ಧ ಗಂಟೆ ಕೂತ್ಕೊಂಡ್ಬಿಡಿ. ನಿಮ್ಮ ಶರೀರದ ಬಗ್ಗೆ, ನಿಮ್ಮ ಡ್ಯೂಟಿಯ ಬಗ್ಗೆ, ನಿಮ್ಮ ಕೆಲಸದ ಬಗ್ಗೆ, ನಿಮ್ಮ ಮನೆಯವರ ಬಗ್ಗೆ, ನಿಮ್ಮ ಶತ್ರುಗಳ ಬಗ್ಗೆ, ಮಿತ್ರರ ಬಗ್ಗೆ, ನಿಮ್ಮ ಜವಾಬ್ದಾರಿಯ ಬಗ್ಗೆ ಏನನ್ನೂ ಯೋಚಿಸದೆ ಕೂಡಬೇಕು. ಅದು ನಿಜವಾದ ಧ್ಯಾನ. ಸಂಕಲ್ಪ ಮುಕ್ತವಾಗೋದು ಧ್ಯಾನದ ವಿಶೇಷತೆಯಾಗಿದೆ. ಮೊದಲು ಇದನ್ನು ಆರಂಭದಲ್ಲಿ ಇದನ್ನು ಕಲ್ತ್ಕೊಳ್ಳಿ. ಇದಾದ ಮೇಲೆ ಆ ಧ್ಯಾನದಿಂದ ಆತ್ಮ ಸಾಕ್ಷಾತ್ಕಾರವನ್ನು, ಪರಮಾತ್ಮ ಸಾಕ್ಷಾತ್ಕಾರವನ್ನು ಮಾಡಿಸುವ ತಾಕತ್ತಿದೆ. ಆದರೆ ಮೊದಲು ಆರಂಭದಲ್ಲಿ ಒಂದು ಗಂಟೆ, ಕನಿಷ್ಠ ಅರ್ಧ ಗಂಟೆ ಆದರೂ ದಿನಕ್ಕೆ ಬೆಳಿಗ್ಗೆ ಒಂದು ಅರ್ಧ ಗಂಟೆ, ಸಾಯಂಕಾಲ ಒಂದು ಅರ್ಧ ಗಂಟೆ ಕೂತ್ಕೊಳ್ಳುವ ಅಭ್ಯಾಸ ಮಾಡಿ. ಅದಾದ ಮೇಲೆ ನಿಮ್ಮ ಆರೋಗ್ಯದ ಅನುಭವವನ್ನು ನೋಡಿ, ಮನಸ್ಸಿನ ಪ್ರಶಾಂತತೆಯಿಂದ ನಿಮಗೆ ಸಿಗುವ ಲಾಭವನ್ನು ನೋಡಿ, ಖುಷಿಯನ್ನು ನೋಡಿ. ಇದನ್ನು ಇಂದಿನಿಂದಲೇ ಆರಂಭಿಸೋಣ ಅಂತ ಹೇಳ್ತಾ ಇವತ್ತಿನ ಚಿಂತನೆಯನ್ನ ಮುಕ್ತಾಯ ಮಾಡೋಣ. ಎಲ್ಲರಿಗೂ ನಮಸ್ಕಾರಗಳು.
Om Shanti T V YouTube channel subscribe ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.